13,21,000ಕ್ಕೆ ಹರಾಜಾದ ಕಲ್ಲತ್ತಿಗಿರಿ ವಾಹನ ಪ್ರವೇಶ ಶುಲ್ಕ ವಸೂಲಾತಿ ಹರಾಜು. ತೆಗಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಶ್ರೀ ಕ್ಷೇತ್ರ ಕಲ್ಲತ್ತಿಗಿರಿಗೆ ಭೇಟಿ ನೀಡುವ ಪ್ರವಾಸಿಗರ ವಾಹನಗಳ ಪ್ರವೇಶ ಶುಲ್ಕ ವಸೂಲಾತಿ ಬಹಿರಂಗ ಹರಾಜು ಪ್ರಕ್ರಿಯೆ ಗುರುವಾರ ಮಧ್ಯಾಹ್ನ ತೆಗಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ಸತೀಶ್ ರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಹರಾಜು ಪ್ರಕ್ರಿಯೆಯಲ್ಲಿ ವರ್ತೆಗುಂಡಿ, ನಂದಿಬಟ್ಟಲು, ಕಲ್ಲತ್ತಪುರ, ತಣಿಗೆಬೈಲು, ಲಿಂಗದಹಳ್ಳಿ ಸೇರಿದಂತೆ ಈ ಭಾಗದ 12 ಮಂದಿ ಬಿಡಾದಾರರು ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಕಲ್ಲತ್ತಪುರ ಗ್ರಾಮದ ಯಶವಂತ್ ಎಂಬ ಹೆಸರಿನ ಬಿಡ್ದಾರರು 12,21,000 ರೂಪಾಯಿಗಳಿಗೆ ಗರಿಷ್ಠ ಬಿಡ್ ಕೂಗುವ ಮೂಲಕ ಫೆಬ್ರವರಿ 25ರಿಂದ ಫೆಬ್ರವರಿ 26ರವರೆಗೂ ಒಂದು ವರ್ಷದ ಅವಧಿಯವರೆಗೂ ವಾಹನ ಪ್ರವೇಶ ಶುಲ್ಕ ವಸೂಲಾತಿ ಮಾಡಿಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ತಿಗಡಿ ಗ್ರಾಮ ಪಂಚಾಯಿತಿ ಸದಸ್ಯ ಎನ್ಜೆ ರಮೇಶ್ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಆರ್ ಮುರುಘಾ, ಸದಸ್ಯರುಗಳಾದ ಎನ್ಜಿ ರಮೇಶ್, ಲಕ್ಷ್ಮೀಬಾಯಿ, ಮಂಜುಳಾ, ನೀಲಮ್ಮ, ಮಂಜುಳಾ, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಗಂಗಣ್ಣ, ಸಿಬ್ಬಂದಿ ವರ್ಗದವರಾದ ಆರ್ ಸತೀಶ್, ಆರ್ ಗಗನ್ ಮುಂತಾದವರು ಹಾಜರಿದ್ದರು. ಹಾಜರು ಪ್ರಕ್ರಿಯೆಯನ್ನ ನಡೆಸಿದರು. ಪ್ರದೀಪ್ ನಾಯಕ್, NKS TV4 news, Tarikere.
ಎಲ್ಲ ಎದ್ದೋಗ್ಬಿಟ್ಟವ್ರಾಗ್ಲೇ.
ಅಣ್ಣ, ದೊಡ್ಡ ಆಸ್ಪತ್ರೆಗೆ ಇಲ್ಲ.